ಹಾಯ್, ನಮಸ್ತೆ. ನಾವಿವತ್ತು ಹೊರಟದ್ದು ಮುರುಡೇಶ್ವರಕ್ಕೆ. ಅಂದರೆ ಕಾರಲ್ಲಿ, ಬೈಕಲ್ಲಿ ಎಲ್ಲ ಹೊರಡೋದು ಯಾವಾಗಲೂ ಇರುತ್ತೆ. ಹಾಗೆ ಫ್ಯಾಮಿಲಿ ಎಲ್ಲ ಸೇರಿ ಬಸ್ಸಲ್ಲಿ ಹೋಗುವ ಅಂತ ಪ್ಲ್ಯಾನ್ ಮಾಡಿದರು. ಅಂತೂ ಭಟ್ಕಳದಿಂದ ಬಸ್ ಹೊರಟಿತ್ತು. ಈ ಮುರುಡೇಶ್ವರ ಅಂದರೆ ನನಗೇನು ನೆನಪಾಗತ್ತಂದರೆ, ನಾನು ಚಿಕ್ಕವಳಿದ್ದಾಗ ವರ್ಷಕ್ಕೊಮ್ಮೆ ಮುರುಡೇಶ್ವರಕ್ಕೆ ಹೋಗ್ತಿದ್ದೆ. ಅದು ಯಾವಾಗಂದರೆ ದೀಪಾವಳಿ ಟೈಮಲ್ಲಿ ಹೊಸ ಬಟ್ಟೆ ಹಾಕ್ಕೊಂಡು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಳ್ತಾ ಹೋಗ್ತಾರೆ, ಆ ಫೀಲೇ ಬೇರೆ. ಆದರೂ ಬಟ್ ಇವಾಗ ಆ ಫೀಲ್ ಇಲ್ಲ. ಆದರೂ ಹೋಗಿ ಬರುವಂಥ ಫ್ಯಾಮಿಲಿ ಎಲ್ಲ ಪ್ಲ್ಯಾನ್ ಮಾಡಿದ್ರಲ್ವ, ಹಾಗೆ ಹೋಗಿದ್ದು. ಅಂತೂ ಎಂಟ್ರೆನ್ಸಿಗೆ ಬಂದರು, ಒಳಗಡೆ ಹೋಗಿಲ್ಲ ಬಸ್ಸು, ಹೈವೇ ಎಲ್ಲ ಸ್ಟಾಪ್ ಆಯಿತು. ಎಂಟ್ರೆನ್ಸಿಂದ ಮುರುಡೇಶ್ವರ ಟೆಂಪಲಿಗೆ ಒಂದು 2 ಕಿಲೋಮೀಟರ್ಸ್ ಅಷ್ಟು ದೂರ ಇತ್ತು. ನಾವು ಸುಮ್ಮನೆ ಯಾಕೆ ಆಟೋದಲ್ಲಿ ಎಲ್ಲ ಇದ್ದೇವಲ್ವ, ನಡ್ಕೊಂಡು ಹೋಗುವ ಅಂತ ನಡ್ಕೊಂಡು ಹೋದ್ವಿ. ನೋಡಿದರೆ ನಡೆದ ಮೇಲೆ ಗೊತ್ತಾಯಿತು ಯಾಕಪ್ಪ ನಡ್ಕೊಂಡು ಬಂದ್ವಿ ಅಂತ. ಸೊ ಅಷ್ಟು ಬಿಸಿಲಿತ್ತು, ತುಂಬ ಸುಸ್ತಾಯಿತು. ಹೇಗೋ ಅರ್ಧಕ್ಕೆ ನಡೆದಿದ್ದೇವೆ, ಇನ್ನೂ ನಡೆದು ಹೋಗುವ ಅಂತ ಮಾತಾಡ್ಕೊಳ್ತಾ ಏನೋ ನಡ್ಕೊಂಡು ಬಂದರು. ನೋಡಿದರೆ ಫುಲ್ಲು ಟ್ರಾಫಿಕ್ಕು. ಅಂತೂ ದೇವಸ್ಥಾನದ ಗೋಪುರ ಕಾಣಿಸಿತ್ತು, ಮುರುಡೇಶ್ವರ ತಲುಪಿದ್ವಿ ಅಂತ ಒಂದು ಖುಷಿ ಆಯಿತು. ಇವರು 4 ಜನ ನಮಗಿಂತ ಮೊದಲೇ ಬಂದು ನಮಗೆ ವೇಟ್ ಮಾಡ್ತಾ ಇದ್ದರು. ಅವರು ಹೆವಿ ಸ್ಪೀಡಲ್ಲಿ ನಡೆದಿದ್ದಾರೆ. ಹಾಗೆ ಬಂದು ಕೇಳಿದಾಗ 1 ಗಂಟೆಗೆ ಪೂಜೆ ಎಲ್ಲ ಕ್ಲೋಸ್ ಆಗಿತ್ತು, ಮತ್ತು 3 ಗಂಟೆಗೆ ಓಪನ್ ಆಗೋದು ದೇವಸ್ಥಾನ ಅಂತ ಹೇಳಿದ್ರು. ಬಂದ ಮೇಲೆ ಸುಮ್ಮನೆ ಹೋಗ್ಲಿಕ್ಕೆ ಆಗ್ತದಾ, ದೇವರ ಪ್ರಸಾದ ಆದರೂ ತಿಂದು ಹೋಗುವ ಅಂತ ಬಂದು ನೋಡಿದರೆ ಇಲ್ಲೂ ಅಷ್ಟೇ ರಶ್ ಇತ್ತು. ಅದೇ ರಶಲ್ಲಿ ಹೋಗಿ ಊಟ ಮಾಡುವಂತ ಹೋಗಿ ಕುತ್ಕೊಂಡ್ರು. ನೋಡಿದರೆ ಇನ್ನೂ ಜನ ಬರಲಿ ಅಂತ ವೇಟ್ ಮಾಡ್ತಾಯಿದ್ರು ಅವರು. ಸೊ ಅಂತೂ ವೇಟ್ ಮಾಡಿ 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 ಲಾಸ್ಟಿಗೊಂದು ಪ್ಲೇಟ್ ಬಂತು ಊಟಕ್ಕೆ. ಪ್ಲೇಟು ಬಂದ ಕೂಡಲೇ ಅಂತೂ ಪ್ಲೇಟ್ ಬಂದ ಮೇಲೆ ಊಟ ಬರುತ್ತಂತ ಗೊತ್ತಿತ್ತು, ಹಾಗೆ ಊಟ ಸಹ ಬಂತು. ದೇವರ ಪ್ರಸಾದ ಎಲ್ಲ ತಿಂದ್ಕೊಂಡು ಹಾಗೆ ನಾವು ಹೊರಗಡೆ ಬಂದರು. ಹೊರಗಡೆ ನೋಡಿದರೆ ತುಂಬ ಬಿಸಿಲಿತ್ತು, ಎಲ್ಲೂ ಸುತ್ತಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಆ ಬಿಸಿಲು ಅಷ್ಟೇ ಜನ ಇದ್ದರು. ಸೊ ತುಂಬ ಸುತ್ತಾಡಲಿಕ್ಕೆ ಆಗಲಿಲ್ಲ. ಹಾಗೆ ಊಟ ಮಾಡಿದಷ್ಟೇ ಆಗಿತ್ತು. ಅಲ್ಲೇ ಕುತ್ಕೊಂಡು ರೆಸ್ಟ್ ಮಾಡಿ ಮತ್ತು ಬೀಚಿಗೆ ಹೋಗುವ ಅಂದರೆ ಬೀಚಿಗೆ ಸಹ ಬಿಡ್ತಾ ಇರಲಿಲ್ಲ, ಯಾಕಂದರೆ ಮಳೆಗಾಲದಲ್ಲಿ ಗೇಟ್ ಲಾಕ್ ಮಾಡಿರ್ತಾರೆ. ಹಾಗೆ ಅಲ್ಲೇ ಆ ಕಡೆ ಈ ಕಡೆ ಸ್ವಲ್ಪ ಸುತ್ತಾಡಿಕೊಂಡು ಬೀಚ್ ಸೈಡ್ ಸ್ವಲ್ಪ ಅಂಗಡಿಗಳಿತ್ತು, ಅಲ್ಲಿ ಏನಾದರೂ ಶಾಪಿಂಗ್ ಮಾಡೋಣ ಅಂತ ಎಲ್ಲ ಹೊರಟ್ವಿ. ಹೊರಟ ಕೂಡಲೇ ತಂಗಿ ಕೇಳಬೇಕಾ, ಫಸ್ಟು ಹೋಗಿದ್ದೆ ಬ್ಯಾಗ್ ಶಾಪಿಗೆ. ಅವಳಿಗೆ ಬ್ಯಾಗೆಲ್ಲ ಅಂದರೆ ತುಂಬ ಇಷ್ಟ. ಹೋಗಿ ಬ್ಯಾಗೆಲ್ಲ ನೋಡಿದ್ಲು, ಯಾವುದೋ ಒಂದು ಬ್ಯಾಗ್ ಇಷ್ಟ ಆಯ್ತು ಅನ್ಸತ್ತೆ. ನನ್ನ ಜೊತೆ ಕೇಳಿದ್ಲು ಬ್ಯಾಗ್ ಚೆನ್ನಾಗಿದೆಯಾ ಅಂತ. ಚೆನ್ನಾಗಿದೆ ತಕೋ ಅಂತ ಹೇಳಿದೆ. ಆಮೇಲೆ ಅದೇ ಫಸ್ಟ್ ನೋಡಿದ ಬ್ಯಾಗೇ ಇಷ್ಟ ಆಗಿತ್ತು ಅವಳಿಗೆ, ಅದನ್ನೇ ತಗೊಂಡ್ಲು. ಬ್ಯಾಗ್ ತೊಗೊಂಡಾದ್ಮೇಲೆ ಪಕ್ಕದಲ್ಲಿರೋ ಇನ್ನೊಂದು ಶಾಪಿಗೆ ಬಂದ್ವಿ. ಅಲ್ಲಿ ತುಂಬ ಇಯರಿಂಗ್ಸ್ ಎಲ್ಲ ಇತ್ತು, ಬಟ್ ನನಗೆ ಯಾವುದೋ ಅಷ್ಟೊಂದು ಇಷ್ಟ ಆಗಿಲ್ಲ, ಯಾವುದೋ ಒಂದು ಇಷ್ಟ ಆಯಿತು. ಹಾಗೆ ಅದನ್ನೇ ಫೈನಲ್ ಆಗಿ ತಗೊಂಡೆ. ಏನೋ ಲೈಟು ತುಂಬ ಇರೋದ್ರಿಂದ ಅನಿಸುತ್ತೆ ತುಂಬ ಬ್ಲಿಂಕ್ ಆಗ್ತಾ ಉಂಟು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ನೋಡಿ.
ಹಾಗೆ ಅದೇ ಇಯರಿಂಗ್ನ ಫೈನಲ್ ಆಗಿ ತಗೊಂಡೆ. ತಗೊಂಡಾದ್ಮೇಲೆ ಇನ್ನೊಂದು ಪಕ್ಕದಲ್ಲಿರೋ ಶಾಪಿಗೆ ಬಂದೆ. ಅವರು ನನ್ನ ನೋಡಿ, ಮೇಡಮ್ ನೀವು ವೀಡಿಯೋ ಮಾಡ್ತೀರಲ್ವ, ತುಂಬ ಚೆನ್ನಾಗಾಗತ್ತೆ, ಯಾವ ಊರು ಏನು ಅಂತ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ತುಂಬ ಖುಷಿಯಾಯಿತು. ಅಲ್ಲಿ ತುಂಬ ಐಟಮ್ಸ್ ಇತ್ತು, ಬಳೆ, ಇಯರಿಂಗ್ಸು, ಕ್ಲಿಪ್ಸ್ ಎಲ್ಲ ಇತ್ತು. ಅದೇ ಚಿಕ್ಕವರಿದ್ದಾಗ ಯೂಸ್ ಮಾಡ್ತೀವೋ ಬಿಡ್ತೇವೋ, ಒಟ್ಟಿನಲ್ಲಿ ಅಪ್ಪ ಅಮ್ಮನ ಹತ್ರ ಹಠ ಮಾಡಿ ತಗೊಳ್ತಿದ್ವಿ. ಬಟ್ ಇವಾಗ ನಾವೇ ತಗೊಳ್ಳೋಗಿದ್ರು ಯಾಕೆ ಬೇಡ ಅಂತ ಅನಿಸೋದು, ಯೂಸ್ ಮಾಡೋದಿಲ್ಲ ಸುಮ್ಮನೆ ಯಾಕೆ ಅಂತ. ಹಾಗೆ ಪಕ್ಕದ ಶಾಪಿಗೆ ಬಂದ್ವಿ. ಅಲ್ಲಿ ಕ್ಯಾಪು ಗ್ಲಾಸ್ ಎಲ್ಲ ಇತ್ತು. ಕ್ಯಾಪ್ ಹಾಕೊಂಡೆ, ಆದರೆ ಉಲ್ಟಾ ಹಾಕೊಂಡ್ಬಿಟ್ಟೆ. ಬಿಟ್ಟಿ ಸಿಗತ್ತಂದರೆ ನಾವು ಬಿಡ್ತೇವಾ, ಹಾಕಿ ನೋಡುವ ಒಂದು ಫೋಸ್ ಕೊಡುವ ಅಂತ ಫೋಸ್ ಕೊಟ್ಟೇ ಬಿಟ್ಟೆ. ಹಾಗೆ ಗ್ಲಾಸ್ ಎಲ್ಲ ನೋಡಿದೆ, ಯಾವುದೋ ಒಂದು ಹಾಕಿದ, ಅಷ್ಟೊಂದು ಚೆನ್ನಾಗಿ ಕಾಣಿಸಿಲ್ಲ ನನಗೆ. ಸೊ ಬೇಡ ಅಂತ ಸುಮ್ಮನೆ ಆದೆ. ಇನ್ನು ತಂಗಿ ಮತ್ತು ಅಕ್ಕನ ಕೇಳಬೇಕಾ, ಅವರು ಅಷ್ಟೇ ಬಿಟ್ಟಿ ಸಿಗತ್ತಂದರೆ ಏನನ್ನು ಬಿಡಲ್ಲ. ಅವರು ಕ್ಯಾಪ್ ಹಾಕೋ ಅಷ್ಟರಲ್ಲಿ ಅಂಗಡಿ ಓನರ್ ಹೇಳಿದರು, ಕ್ಯಾಪ್ ಹಾಕಿ ಫೋಟೋ ತೆಗೆಯೋ ಥರ ಇಲ್ಲ ಅಂತ. ಸುಮ್ಮನೆ ಮುಚ್ಕೊಂಡು ಸೀದಾ ಹೊರಟ್ವಿ. ಬಿಸಿಲೇನೋ ಇದ್ದ ಕಾರಣ ತುಂಬ ಸುಸ್ತಾಗಿತ್ತು. ಏನಾದರೂ ಜ್ಯೂಸ್ ಕುಡಿಯುವ ಅಂತ ಹೋಟೆಲ್ಗೆ ಹೋಗಿ ಜ್ಯೂಸೆಲ್ಲ ಕುಡ್ಕೊಂಡು ಹಾಗೆ ಸೀದಾ ಮುರುಡೇಶ್ವರ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ನೋಡಿದರೆ ಭಟ್ಕಳಕ್ಕೆ ಲೋಕಲ್ ಬಸ್ ಇಲ್ಲ ಅಂತ ಹೇಳಿದರು. ಇನ್ನೇನು ಮಾಡೋದು, ಬರುವಾಗ ಸಹ ನಡ್ಕೊಂಡೇ ಬಂದಿದ್ದು, ಹೋಗುವಾಗ ನಡೆಯೋದು ಬೇಡ, ತುಂಬ ಬಿಸಿಲಿತ್ತಂತ ಆಟೋದಲ್ಲಿ ಹೋದ್ವಿ ಹೈವೇಗೆ. ಅಂತೂ ಮುರುಡೇಶ್ವರ ಹೈವೇ ತಲುಪಿದ್ರು. ಇನ್ನು ಭಟ್ಕಳಕ್ಕೆ ಹೋಗ್ಬೇಕಲ್ವಾ ಅಂತ ಯಾವುದಾದ್ರೂ ಬಸ್ ಇದೆಯಾ ಅಂತ ನೋಡ್ತಾ ಇದ್ರು. ಭಟ್ಕಳಕ್ಕೆ ಹೋಗೋ ಬಸ್ಸೇನೋ ಬಂತು, ಆದರೆ ಬಸ್ ಹತ್ತಿ ನೋಡಿದಾಗ ಲಾಸ್ಟಲ್ಲಿ ಸೀಟ್ ಸಿಕ್ತು. ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಸುಮ್ಮನೆ ಅದರಲ್ಲೇ ಕುತ್ಕೊಂಡು ಸೀದಾ ಹೊರಟ್ವಿ. ಅಂತೂ ಭಟ್ಕಳ ಬಸ್ ಸ್ಟ್ಯಾಂಡ್ ರೀಚ್ ಆದರು. ಭಟ್ಕಳದಲ್ಲಿ ಏನೋ ಸ್ವಲ್ಪ ಶಾಪಿಂಗ್ ಇತ್ತು, ಹಾಗೆ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಕೆಳಗಡೆ ಬಂದದ್ದೇ ನಮ್ಮ ಸುಂದರಣ್ಣನ ಅಂಗಡಿಗೆ. ಇವರ ಶಾಪಲ್ಲಿ ಯಾವಾಗಲೂ ಫುಲ್ ಜನ ತುಂಬಿಕೊಂಡೇ ಇರ್ತಾರೆ, ಯಾಕಂದರೆ ಇವರು ಕಸ್ಟಮರ್ ಜೊತೆ ಅಷ್ಟು ಫ್ರೆಂಡ್ಲಿ ಆಗಿರ್ತಾರೆ. ಸೊ ನೀವು ಭಟ್ಕಳದವರೇ ಆಗಿದ್ರೆ ಒಮ್ಮೆ ಇವರ ಸುಂದರಣ್ಣನ ಶಾಪಿಗೆ ವಿಸಿಟ್ ಮಾಡಿ. ತುಂಬ ಫ್ರೆಂಡ್ಲಿಯಾಗಿ ಏನೋ ಒಂಥರ ಖುಷಿ ಆಗುತ್ತೆ ಅವರ ಶಾಪಿಗೆ ಹೋದರೆ. ಹಾಗೆ ಅಲ್ಲೊಂದಿಷ್ಟು ಶಾಪಿಂಗೆಲ್ಲ ಮಾಡಿಕೊಂಡು ತುಂಬ ಹಸಿವಾಗಿತ್ತು ಬೆಳಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ. ಹಾಗೆ ಮಸಾಲೆ ಪುರಿ ಏನಾದರೂ ತಿನ್ನುವ ಅಂತ ಹೋದ್ವಿ. ಮಸಾಲೆ ಪುರಿ ಎಲ್ಲ ತಿಂದ್ಕೊಂಡು ಮತ್ತೆ ಇನ್ನೂ ಸುತ್ತಾಡಲಿಕ್ಕೆ ಆಗೋದಿಲ್ಲ ಅಂತ ಸೀದಾ ಆಟೋ ಮಾಡಿಕೊಂಡು ಮನೆಗೆ ಹೊರಟ್ವಿ. ನಮ್ಮೂರಿಗೆ ಹೋಗೋ ರೋಡ್ ಸಹ ಹಾಗೆ ಇತ್ತು. ತಂಗಿ ಹಿಂದೆಗಡೆ ನನ್ನ ಕಾಲ ಮೇಲೆ ಕೂತಿದ್ಲು, ಇನ್ನೂ ಆಗಲಿಕ್ಕಿಲ್ಲ ನೀನು ಮುಂದೆ ಹೋಗಂತ ತಂಗಿನ ಮುಂದೆ ಕಳಿಸಿದ್ದೆ. ನೋಡಿ ಅವಳ ರಿಯಾಕ್ಷನ್ ಹೇಗಿದೆ ಅಂತ.
ನೋಡಿ ಗೈಸ್, ನನ್ನ ಮುಂದೆ ಕೂರ್ಸಿದ್ರು. ವಾವ್, ಏನ್ ಸಖತ್ತಾಗಿ ಬರ್ತಾ ಉಂಟು ಗೊತ್ತಾ?
ಎಲ್ಲ ಕಡೆ ಬೆಳಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ ಈಗ ಮನೆ ಅಂತೂ ತಲುಪಿದ್ವಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Love you.